ಕಳೆದ 2-3 ತಿಂಗಳಿನಿಂದ ಗೃಹಲಕ್ಷ್ಮಿ ಹಣ ಜಮಾ ಆಗಿಲ್ಲ, ಉದ್ಯೋಗ ಖಾತ್ರಿ ಕೆಲಸ ನೀಡುತ್ತಿಲ್ಲ. ಊರು ಬಿಟ್ಟು ಹೊಟ್ಟೆಪಾಡಿಗೆ ದುಡಿಯುವುದಕ್ಕೆ ಊರು ಬಿಟ್ಟು ಹೋಗುವ ಪರಿಸ್ಥಿತಿ ಬಂದೊದಗಿದೆ. ತಾಂಡಾದಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿ, ಗಟಾರ ಸರಿಯಾಗಿ ಇಲ್ಲದೆ ಕಲುಷಿತ ನೀರಿನಿಂದ ಆರೋಗ್ಯ ಹದಗೆಡುವ ಪರಿಸ್ಥಿತಿ ಬಂದಿದೆ. ಕುಡಿಯಲು ಸರಿಯಾಗಿ ನೀರು ಬರುತ್ತಿಲ್ಲ ಎಂದು ಮುರುಡಿ ತಾಂಡಾದ ಮಹಿಳೆಯರು ಆರೋಪಿಸಿದರು.
ಆಯ್ತು, ಗ್ಯಾರಂಟಿ ನಿಂತು ಬಿಟ್ಟಿದೆ
ಸರ್.
ಯಾರು ಹೇಳ್ದವ್ರು?
ಗ್ಯಾರಂಟಿ ಗ್ಯಾರಂಟಿ ಸುಮ್ಮನೆ ಹೇಳ್ತಾರೆ ನಡಿ ಸರ್.
ಸರ್. ಮಹಿಳೆಯರ್
5-6 ತಿಂಗಳಿಂದ ನಿಂತೋಗಿದೆ ಅಂತ ಯಾರು ಹೇಳ್ದವ್ರು?
ಅದೇ ಸರ್, ಈಗ ನಿಂತಿದೆ.
ನೀ ಯಾರು ಹೇಳ್ದವ್ರು?
ಈ ಮಲ್ಲಮ್ಮ, ಈರಮ್ಮ, ಬಸಮ್ಮ, ಲಕ್ಷ್ಮಮ್ಮ ಎಲ್ಲಾ ಜಾತಿಯರ್ದು ಉಳಿದಿದೆ ಸರ್.
ಏ ಸುಮ್ಮನೆ
ನಾನು ಹೇಳಿದ್ರೆ
ಇಲ್ಲ, ಯಾವುದು ಉಳಿದಿಲ್ಲ,
ಯಾರು ರಾಂಗ್
ಸರ್ ಅನ್ಕೊಂಡು ಅವ್ರು ಕರ್ಸ್ಬೇಕಾ
ಯಾವುದು ಉಳಿದಿಲ್ಲ.
ಇನ್ಫಾರ್ಮೇಶನ್ ಏ.
ಸರ್?
ಬಸಮ್ಮ, ಈರಮ್ಮ, ಲಕ್ಕಮ್ಮ ಅದು ಯಾವ್ದು ಉಳಿದಿಲ್ಲ.
ಅಲ್ಲ ಸರ್, ಈಗ ಅವ್ರು ಕರ್ಸಣ ಸರ್.
ಎಲ್ಲ ಕೊಟ್ಟಿದೆ, ಎಲ್ಲ ಕೊಟ್ಟಿದೆ.
ಕೊಟ್ಟದ್ ಬಿಡ್ರಿ, ಮಾಹಿತಿ ಇಲ್ಲ. ಒಂದ್ ತಿಂಗಳ ಅಷ್ಟೇ ಬಾಕಿ ಐತೆ.
ನೀವು ಸುಮ್ಮನೆ ಯಾವ ತಪ್ಪು ತಪ್ಪು ಎಲ್ಲ ಮಾಹಿತಿಗಳನ್ನೆಲ್ಲ ತಗೊಂಡು
ನಿನಗ್ ಮಾಹಿತಿ ಇಲ್ಲ.
ಸರ್, ತಪ್ಪು ತಪ್ಪು ಮಾಹಿತಿ ಎಲ್ಲ ನಮ್ಮ ಮೇಲೆ ಬಂದು ಬೇಡ್ಕೊಂಡಿದ್ದಾರೆ 3 ತಿಂಗಳದಿಂದ.
ಪ್ರಶ್ನೆ ಯಾರು ಯಾರು ಕೊಡು ನನ್ಗೆ.
ಮತ್ತೆ.
ಮುರುಡಿ ತಾಂಡಾದಲ್ಲಿನ ಮಹಿಳೆಯರು ರೋಣ ಕ್ಷೇತ್ರದ ಶಾಸಕರಾದ ಜಿಎಸ್ ಪಾಟೀಲ್ ಅವರು ಭೂಮಿ ಪೂಜೆಗೆ ಆಗಮಿಸಿದ ಸಂದರ್ಭದಲ್ಲಿ ಹೀಗೊಂದು ಘಟನೆ ನಡೆದಿದ್ದು, ಮಹಿಳೆಯರು ತಮ್ಮ ಅಳಲನ್ನ ತೋಡಿಕೊಂಡರು. ಇನ್ನು ಕೊಪ್ಪಳದಲ್ಲಿನ ಸರ್ಕಾರಿ ಕಿಮ್ಸ್ ಆಸ್ಪತ್ರೆ ಉದ್ಘಾಟನೆಗೆ ಬಂದ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರನ್ನ ಗೃಹಲಕ್ಷ್ಮಿ ಹಣ ಜಮಾ ಆಗಿಲ್ಲ ಎನ್ನುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಧ್ಯಮದವರ ಪ್ರಶ್ನೆಗೆ ರೊಚ್ಚಿಗೆದ್ದ ಸಿಎಂ, ನಿಮ್ಮ ಹತ್ರ ದಾಖಲೆ ಇದೆಯೇ ಕೊಡಿ ಎಂದು ಪ್ರಶ್ನಿಸಿದರು.
ನೀರಿಂದು ತ್ರಾಸ, ನೀರಿಂದು ಒಬ್ಬರೊಬ್ಬರು
ಕುಡಿಯಕ್ಕೆ ನೀರು ಬರಲ್ಲ.
ಮ್ಯಾಗಿನ ನೀರು ಕೆಳಗೆ ಬಿರ್ಸ್ಕೊಡಂಗಿಲ್ಲ, ಹಂಗೆ ತೆಕ್ಕಿ ಬೀಳಾಕತ್ಯಾರ.
ಮತ್ತೆ ಹೇಳ್ರಿ, ಏನು ಮತ್ತೆ ಹೇಳ್ರಿ ಏನು?
ಹಾಂ
ಹ್ಞೂ, ನಿಮ್ಗೆ ಕೂಲಿ ಕೆಲಸ ಬೇಕನ್ರಿ?
ಹಾಂ ಹಾಂ
ಹಾಂ, NRG ಕೆಲಸ, ಉದ್ಯೋಗ
ಕೂಲಿ ಕೆಲಸ, ಉದ್ಯೋಗ ಖಾತ್ರಿ.
ಹಾಂ ಉದ್ಯೋಗ ಬಂದೇ ಇಲ್ಲ.
ಆತ್ರಿ. ಕೊಟ್ಟೆ ಅಲ್ಲ ನಿಮ್ಗೆ? ಎಷ್ಟು ವರ್ಷ ಆತ್ರಿ ಈಗ?
ಈಗ 2 ವರ್ಷ 3 ವರ್ಷ ಆತದ.
ಕೂಲಿ ಕೆಲಸ ಕೊಟ್ರೆ ನಿಮಗೆಲ್ಲ ಇಲ್ಲಿ ಇರಕ್ಕೆ ಚಲೋ ಆಗುತ್ತೆ, ದುಡಿಯೋಕೆ ಅನುಕೂಲ ಆಗುತ್ತೆ.
ಹ್ಞೂ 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 ಹಾಂ.
ಕೆಲಸ ಇಲ್ಲ ಈಗೆಲ್ಲ ಮಳೆ ಬರುತ್ತೆ. ಹ್ಞೂ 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 ಹ್ಞೂ.
ಗೃಹಲಕ್ಷ್ಮಿ ಹಣ ಜಮೆ ಆಗಿಲ್ಲ ಎಂಬ ಮಾತುಗಳು ಮಹಿಳೆಯರಿಂದ ಕೇಳಿ ಬರುತ್ತಿವೆ. ಆದರೂ ಒಂದೆಡೆ ಹಂತ ಹಂತವಾಗಿ ಹಣ ಬಿಡುಗಡೆ ಮೂಲಕ ಗೃಹಲಕ್ಷ್ಮಿ ಹಣ ಜಮೆಯಾಗುತ್ತಿದೆ ಎಂಬ ಸರ್ಕಾರದ್ದು. ಒಟ್ಟಾರೆ ಮುಖ್ಯಮಂತ್ರಿಗಳು ಗೊಂದಲಕ್ಕೆ ತೆರೆ ನೀಡುತ್ತಾರಾ ಕಾದು ನೋಡಬೇಕಿದೆ. Udachappatigari, 9 Live News, Gadag.